ಅವರು ಹೆಸರು ಏನೋ ಚೆನ್ನಾಗೈತೆ, ಅದೇ ಮೊನ್ನೆ ಸತ್ತೋದ್ರಲ್ಲ ಒಬ್ಬರು, ವಿನೋದ್, ಅವ್ರ ಸ್ನೇಹಿತರು, ವಿನೋದ್ ಸ್ನೇಹಿತರು ಒಬ್ಬರು ಇದ್ದರು, ಕುಂಟ, ಕಾಲು ನಡೆಯೋಕ್ಕಾಗಲ್ಲ, ಒಂದಷ್ಟು ದೂರ ನಡೆದ್ರೆ ಇದಾಗ್ಬಿಡೋದು.
ವಿನೋದ್.
ಅವರು ಒಳ್ಳೆ ಕಂಪ್ನಿಯಲ್ಲಿದ್ದರು ಕೆಲಸದಲ್ಲೇ. ಅವರು ಬಾಬನ ಹತ್ರ ಬರೋರು, ಭಕ್ತಿಯಿಂದ ಬರೋರು. ಅವರು ನೋಡಿ ಅವ್ರ ಸ್ನೇಹಿತರ ಜೊತೆ ಇದಕ್ಕೆ ಹೋಗಿದ್ದಾರೆ ಬಿಜಾಪುರದಲ್ಲಿ, ಗೋಲ್ಗುಮ್ಮಟ, ಗೋಲ್ ಗುಂಬಸ್ಸು ಎಲ್ಲ ಹತ್ತುತ್ತಾ ಇದ್ದಾರೆ. ಇವರು ಅಯ್ಯೋ ನನ್ನ ಕೈಲಿ ಹತ್ತಕ್ಕಾಗಲ್ಲ ಬಾಬಾ, ನೀನೇ ಹತ್ತಿಸ್ತೀಯ ಅಂದ್ಬಿಟ್ಟು ಬಾಬನ ಧ್ಯಾನ ಮಾಡಿಕೊಂಡು ಗೋಲ್ ಗುಂಬಸ್ ಹತ್ತಕ್ಕೆ ಸ್ಟಾರ್ಟ್ ಮಾಡಿದ್ರೆ ಅವ್ನಿಗೇನೂ ಆಗಿಲ್ವಂತೆ, ಆರಾಮಾಗಿ ಹತ್ಬಿಟ್ನಂತೆ, ಆರಾಮಾಗಿ ಇಳಿದ್ಬಿಟ್ನಂತೆ ಗೋಲ್ ಗುಂಬಸ್. ಅವಾಗ ಬಂದು ಹೇಳ್ದ, ಬಾಬಾ ನೀವೇ ನನಗೆ ಗೋಲ್ ಗುಂಬಸ್, ಕಾಲು ಕುಂಟ ನಾನು, ಗೋಲ್ ಗುಂಬಸ್ ಹತ್ತೋದು ಅಂದರೆ ಯಾವ ಇದು, ನಿಮ್ಮ ಧ್ಯಾನ ಮಾಡಿ ಹತ್ತಿದ್ದಕ್ಕೆ ಗೋಲ್ ಗುಂಬಸ್ಸು ಹತ್ತಿದೆ, ಇಳಿದೆ, ಎಲ್ಲ ಆಯಿತು ಅಂತಂದರು. ಆಗ ಹೇಳಿದ್ರು ಬಾಬಾ, ನೋಡಪ್ಪ, ಒಂದು ವಾರ ನೀನು ಮನೆ ಬಿಟ್ಟು ಎಲ್ಲೂ ಹೋಗಬೇಡ, ಯಾರು ಕರೆದ್ರೂ ಹೋಗಬೇಡ, ಮನೇಲೇ ಇರು, ಕೆಲಸಕ್ಕೂ ಹೋಗಬೇಡ, ಏನೂ ಹೋಗಬೇಡ, ಮನೇಲೇ ಇರು, ಮನೆ ಬಿಟ್ಟು ಎಲ್ಲೂ ಹೋಗಬೇಡ ಒಂದು ವಾರ. ಅವನು ಬಾಬಾ ಯಾಕೆ ಬಾಬಾ ಏನೂ ಹೇಳಲ್ಲಪ್ಪ, ಒಂದು ವಾರ ಹೋಗಬೇಡ ಅಷ್ಟೆ. ಆಯಿತು, ನೀವು ಹೇಳಿದ್ಮೇಲೆ ಆಯಿತು ಬಾಬಾ ಅಂತ ಅವನು ಹಂಗೆ ಇದ್ದ, ಒಂದು ಹೋಗದೆ ಇದ್ದ. ನೋಡ ಆ ವಿಧಿ ಅನ್ನೋದು ಹೆಂಗೆ, 5 ದಿವಸ 6ನೇ ದಿವಸಕ್ಕೆ ಯಾರೋ ಅವನ ಸ್ನೇಹಿತ ಬಂದು, ಏಯ್ ಬಾರೋ ಅಲ್ಲಿ ಮಲ್ಲೇಶ್ವರಂ ಅದೇ ಸದಾಶಿವ ಕೆರೆ ಅಲ್ಲೇನೋ ಇದು ಏನೋ ನಡೀತಾ ಐತೆ ಜಾತ್ರೆ, ಅಲ್ಲಿ ಹೋಗಿ ಬರೋಣ ಬಾರೋ ಒಂದು ಸ್ವಲ್ಪ ಇವನು ಎತ್ಕೊಂಡು, ಏ ಬಾಬಾ ನಮ್ಮ ಬಾಬಾ ಹೇಳಿದ್ದಾರೆ ಒಂದು ವಾರ ಎಲ್ಲೋ ಮನೆ ಬಿಟ್ಟು, ಏ ನಿಮ್ಮ ಬಾಬನ ಮಾತು ಕೇಳು, ಒಂದು ವಾರ ಎಲ್ಲೋ ಬೇಡ ಅಂತ ಹೇಳೋರೆ, ಅದಕ್ಕೆ ನಾನು ಬರಲ್ಲಪ್ಪ. ಏ ಪರವಾಗಿಲ್ಲ ಬಾರೋ, ಏನು ಇಲ್ಲಿಗೆ ಹೋಗಿ ಬರೋಕ್ಕೆ ಏನು ನಿನಗೆ ಏನೋ ಜಾಸ್ತಿ ಹೊತ್ತ, ಒಂದು ಅರ್ಧ ಗಂಟೇಲಿ ಹೋಗಿ ಬರೋಣ ಬಾ. ಇವನಿಗೆ ಆಯಿತು ಅಂದ್ಬಿಟ್ಟು, ಸ್ನೇಹಿತ ಅಷ್ಟು ಬಲವಂತ ಮಾಡ್ತಾವನಲ್ಲ ಅಂದ್ಬಿಟ್ಟು ಬಾಬನ ಮಾತಿಗೆ ಇದು ಮಾಡಿ ಅವನು ಹೋಗಿದ್ದಾನೆ. ಮಾರನೇ ದಿವಸ ಪೇಪರಲ್ಲಿ ಬಂದೈತೆ, ಸದಾಶಿವನ ಕೆರೆಯಲ್ಲಿ ಇಂಥವ್ರು ಬಿದ್ದು ಸತ್ತವ್ರೆ ಅಂತ. ನೋಡಿ ಬಾಬಾ ಒಂದು ವಾರ ಅವನು ಆ 2 ದಿವಸ ಇದ್ದುಬಿಟ್ಟಿದ್ದೀರ ಅವನು ಸಾಯ್ತಾ ಇರಲಿಲ್ಲ. ಬಾಬಾ ಕೂತಿದ್ರು, ಬಾಂಬೆ ಭಕ್ತರು ಬಂದರು, ಬಂದು ನಮಸ್ಕಾರ ಮಾಡಿದ್ರು. ಮಾಡಿಬಿಟ್ಟು ನಾನು ಅಲ್ಲೇ ಕೂತಿದ್ದೆ. ಬಾಬಾ ಈ ಥರ
It's not right.
ಇದಕ್ಕೆ ಬಾಂಬೆಗೆ ನಾಳೆ ಹೋಗ್ತಾಯಿದ್ದೀವಿ, ಏರ್ ಟಿಕೆಟು ರಿಸರ್ವೇಷನ್ ಮಾಡಿಸಿದ್ದೀವಿ. ಅವಾಗ ಕಾಸ್ಟ್ಲಿ ಏರ್ ಟಿಕೆಟು.
ಟಿಕೆಟು ಬುಕ್ ಮಾಡಿಸಿದ್ವಿ ಬಾಬಾ, ನಾಳೆ ಹೋಗ್ತಾಯಿದ್ದೀವಿ, ಅದಕ್ಕೆ ನಿಮಗೆ ನಮಸ್ಕಾರ ಮಾಡಿಕೊಂಡು ಹೇಳ್ಬಿಟ್ಟು ಹೋಗೋಣ ಅಂತ ಬಂದ್ವಿ. ಎಲ್ಲಿ ತಾಯಿ ಎರಡು ಟಿಕೆಟು ನೋಡಿ ಬಾಬಾ ಅಂತ ಕೊಟ್ಟರು. ಅರ್ಧ ಹಾಂ ನಮ್ಮ ಮುಂದೆ ಇದೆಲ್ಲ ನಮ್ಮ ಮುಂದೆ ಆಗಿರೋದು.
ಇದೆಲ್ಲ ನಿಮ್ಮ ಮುಂದೆ ಆಗಿದ್ದ ಘಟನೆಗಳು, ನಿಮ್ಮ ಮುಂದೆ ಆಗಿದ್ದಿದೆಲ್ಲ.
ಅರ್ಧ ಅಲ್ಲೇ ನಾನು ಅಲ್ಲೇ ಇದ್ದೆ, ಅರ್ಧ ಬಿಸಾಕಿದ್ರು. ಅವರು ಏನು ಬಾಬನ ಅರ್ಧ ಬಿಸಾಕಿದ, ಅವರು ಏನು ಒಂದು ಮಾತೇ ಅಂದಿಲ್ಲ. ಬಾಬಾ ಅರ್ಧ ಬಿಸಾಕು ಬೇರೆಯವರಾಗಿದ್ದಿದ್ರೆ ಏನು ಬಾಬಾ ನೀವು ಅಷ್ಟೊಂದು ದುಡ್ಡು ಹಂಗೆ ಹಿಂಗೆ ಮಾತಾಡೋರು. ಅವ್ರು ಏನು ಮಾತಾಡಿಲ್ಲ. ಯಾಕೆಂದರೆ ಬಾಂಬೆ ಅವ್ರಿಗೆ ಅಷ್ಟು ಭಕ್ತಿ ಇತ್ತು ಆವಾಗ ಅಲ್ಲಿ. ಬಟ್ ಆವಾಗ ಪ್ರಾಣಕ್ಕೆ ಪ್ರಾಣ ಕೊಡುವಂಥ ಭಕ್ತರಿದ್ದರು. ಬಾಬಾ ಅಂದರೆ ಅಷ್ಟು ಭಕ್ತಿ ಇತ್ತು ಬಾಂಬೆಯಲ್ಲಿ. ನಮ್ಮ ಬೆಂಗಳೂರಿಗಿಂತ ಬಾಂಬೆಯಲ್ಲಿ ಅಷ್ಟು ಭಕ್ತಿ, ಅಷ್ಟು ಭಕ್ತಿಯಿಂದ ಅವರು. ಇನ್ನೊಂದು ಹೇಳ್ತೀನಿ ಇದಾದಮೇಲೆ, ಅವರು ಏರ್ ಟಿಕೆಟ್ ಅರ್ಧ ಬಿಸಾಕಿದ ತಕ್ಷಣ ಬಾಬಾ ಆವಾಗ ಅವರು ಏನು ಅಂದಿಲ್ಲ, ನಮಸ್ಕಾರ ಮಾಡಿ ಕೂತ್ಕೊಂಡ್ಬಿಟ್ರು. ಆಯ್ತು ಬಾಬಾ, ಬಾಬಾ ಹಾಗಾದರೆ ಯಾವತ್ತು ಹೊರಡು? ನಾಳೆ ಬೇಡಪ್ಪ, ಒಂದೆರಡು ದಿವಸ ಬಿಟ್ಕೊಂಡು ರಿಸರ್ವೇಷನ್ ಮಾಡಿ. ಆಯ್ತು ಬಾಬಾ ಅಂದ್ಬಿಟ್ಟು ರಿಸರ್ವೇಷನ್ ಮತ್ತು 2 ದಿವಸ ಬಿಟ್ಕೊಂಡು ರಿಸರ್ವೇಷನ್ ಮಾಡಿದ್ರು. ಆಮೇಲೆ ಅವರು ಮನೆಗೆ ಹೋದರು. ಮಾರನೇ ದಿವಸ ಪೇಪರಲ್ಲಿ ಬಂತು, ಇವರು ರಿಸರ್ವೇಷನ್ ಮಾಡಿದ್ರಲ್ಲ ಏರ್ಪ್ಲೇನು, ಅದು ಸುಟ್ಟು ಬ್ಲಾಸ್ಟ್ ಆಗೈತೆ ಅಂತ, ಅದರಲ್ಲಿರೋರೆಲ್ಲ ಸತ್ತರು, ಆ ಫ್ಲೈಟು ಬ್ಲಾಸ್ಟ್ ಆಯಿತು ಅಂತ ಪೇಪರಲ್ಲಿ ಬಂದಿತ್ತು. ಅದು ಬಾಬಾ ನೋಡಿ, ಇವರು ಆ ಫ್ಲೈಟಲ್ಲಿ ಹೋಗಿದ್ರೆ ಇವರು ಸತ್ತೋಗೋರು ಗಂಡ ಹೆಂಡತಿ. ತನ್ನ ಭಕ್ತರನ್ನ ಹೆಂಗೆ ಕಾಪಾಡ್ತಾನೆ ಅಂದರೆ, ಅದಕ್ಕೆ ಬಾಬನ್ನ ನಂಬ್ಕೊಂಡ್ರೆ ಅದು ಭಕ್ತರಿಗೆ ಕಷ್ಟ ಬಂದಾಗ ಒಂದೊಂದೇ ಇದು ಮಾಡ್ತಾನೆ. ಇನ್ನೊಂದು ಹೇಳ್ತೀನಿ, ಬಾಂಬೆಯಲ್ಲಿ ಯಾಕೆಂದರೆ ಬಾಂಬೆ ಭಕ್ತರು ಎಷ್ಟು ಇದು ಅಂದರೆ, ಇದು ಆವಾಗ ದತ್ತ ಜಯಂತಿ ಬಾಂಬೆಲೇ ನಡೀತಾ ಇದ್ದಿದ್ದು ಫಸ್ಟು ದತ್ತ ಜಯಂತಿ. ದತ್ತ ಜಯಂತಿಗೆ ನಾನು, ನಮ್ಮ ದೊಡ್ಡಪ್ಪ, ನಮ್ಮ ಬ್ರದರು, ಆಮೇಲೆ ನಮ್ಮ ದೊಡ್ಡಮ್ಮ, ಇನ್ನು ಎಲ್ಲ ಒಂದು ತುಂಬ ಒಂದು 6-7 ಜನ ಹೋಗಿದ್ವಿ. ಆಮೇಲೆ ಭಕ್ತರೆಲ್ಲ ಬಂದಿದ್ದರು, ಟ್ರೈನ್ ಬುಕ್ ಮಾಡ್ಕೊಂಡು ಹೋಗಿದ್ವಿ. ಅವತ್ತು ಭಜನೆ ಎಲ್ಲ ಆಯಿತು. ಯಾವತ್ತು ದತ್ತ ಜಯಂತಿ ಮುಂಚೆ ದತ್ತ ಜಯಂತಿ ನಾಳೆ ಅಂದರೆ ಮುಂಚೆ ಒಂದು ದಿನದ ಮುಂಚೆ ಭಜನೆ ಎಲ್ಲ ಆಯಿತು. ಆ ಭಜನೆ ಆದಾಗ ಅಲ್ಲಿ ಕೂತಿದ್ವಿ ನಾವು. ಎಲ್ಲ ಪ್ರಸಾದ ತೊಗೊಳಕ್ಕೆ ಕೆಲವರೆಲ್ಲ ಹೋಗ್ಬಿಟ್ರು. ಯಾಕೆಂದರೆ ಅವರು ಪ್ರಸಾದ ತುಂಬ ದೂರ ಮಾಡಿದರು. ಒಂದೊಂದು ಕಲ್ಯಾಣ ಮಂಟಪದತ್ತ, ಇನ್ನೊಂದು ಕಡೆ ಎಲ್ಲ ಹೇಳಿದರು. ಅಲ್ಲೆಲ್ಲ ಹೋಗ್ಬಿಟ್ಟು ಅವ್ರ ಪ್ರಸಾದ ಕೆಲವರೆಲ್ಲ ಕೂತಿದ್ವಿ.
ನಮ್ಮ ದೊಡ್ಡಪ್ಪ ಎಲ್ಲ ಕೆಲವು ಭಕ್ತರು ಮಾತ್ರ ಕೂತಿದ್ವಿ. ಎಲ್ಲ ಕೆಲವರು ಪ್ರಸಾದ ತೊಗೊಂಡು ಬಂದು ಕೂತಿದ್ರು. ಪ್ರಸಾದ ತೊಗೊಂಡು ನಾವು ಪ್ರಸಾದ ತೊಗೊಂಡಿರಲಿಲ್ಲ. ಬಾಬನ ಹತ್ರ ಮಾತಾಡಿಕೊಂಡು ಹಂಗೆ ಬಾಬನ ಪವಾಡಗಳು ಹೇಳ್ಕೊಂಡು ಹಂಗೆ ಕೂತಿದ್ವಿ. ಕೂತಿರುವಾಗ 11 ಗಂಟೆ 11:30 ಆಗೋಯ್ತು. ಆದ ತಕ್ಷಣ ಬಾಬಾ ಹೋಗಿ ಮಲ್ಕೋ ಹೋಗಿ ಊಟ ಮಾಡಿ, ತುಂಬ ಹೊತ್ತಾಗೋಯ್ತು ನೋಡಿ, ಬಾಬಾ ಅಲ್ಲಿ ಇದು ಮಾಡಿ ಹೋಗಿ ಮಲ್ಕೋ ಹೋಗಿ ಅಂತ ಅಂದರು. ಆಯ್ತು ಬಾಬಾ ಅಂತ ನಮಸ್ಕಾರ ಮಾಡಿ ಬಂದರು. ಭಕ್ತರನ್ನ ಕರೆದೆ, ಇವ್ರಿಗೆ ಊಟ ಕೊಡಿಸು, ಕರ್ಕೊಂಡೋಗ್ಬೇಕು ಇದು ಒಬ್ಬ ಬಾಂಬೆ ಭಕ್ತರು ಒಬ್ಬರು ಕರ್ಕೊಂಡೋದರು ಕಾರಲ್ಲಿ. ಕರ್ಕೊಂಡೋದರು. ಅಲ್ಲಿ ಅವರು ಊಟದ ವ್ಯವಸ್ಥೆ ಮಾಡಿದ್ರಲ್ಲ, ಅಲ್ಲಿ ಹೋದರು, ಅಲ್ಲಿಲ್ಲ ಊಟ, ಕ್ಲೋಸ್. ಇನ್ನೊಂದು ಕಡೆ ಮಾಡಿದರು, ಅಲ್ಲಿ ಹೋದರು, ಅಲ್ಲಿ 2-3 ಕಡೆ ಮಾಡಿದರು, 3 ಕಡೆಯೂ ಕ್ಲೋಸ್ ಆಗ್ಬಿಟ್ಟಿತ್ತು. ಅಯ್ಯೋ ಏನು ಸರ್ ಈ ಥರ ಹಿಂಗೆ ಆಗ್ಬಿಟ್ಟೈತೆ, ಏನು ಮಾಡೋದು ಈಗ, ಹೋಟ್ಲುಗಳು ಯಾವುದೋ ಈಗ ಇಲ್ಲೆಲ್ಲೂ ಸಿಗಲ್ಲ ನಿಮಗೆ, ಏನು ಮಾಡೋದು ಅಂತ. ಆಯಿತು ಬಿಡಿ ಪರವಾಗಿಲ್ಲ, ಒಂದು ರಾತ್ರಿ ತಾನೇ, ಒಂದು ಕೆಲಸ ಮಾಡೋಣ, ಇಲ್ಲಿ ಬಿಸ್ಕೆಟ್ ಸಿಗ್ತದೆ ಅಂತ ಒಂದು ಅಂಗಡಿ ತೆಗೆದಿತ್ತು, ಅಲ್ಲಿ ಬಿಸ್ಕೆಟ್ಟು ತೆಗೆದು ಕೊಟ್ಟರು. ಆಯಿತು ಬಿಸ್ಕೆಟೇ ತಿಂದ್ಬಿಟ್ಟು ಮಲ್ಕೊತೀವಿ ಬಿಡಿ ಅಂದ್ಬಿಟ್ಟು ಬಿಸ್ಕೆಟ್ ತಿಂದ್ಬಿಟ್ಟು ಮಲ್ಕೊಂಡ್ವಿ. ಮಲ್ಕೊಂಡು ಬೆಳಗ್ಗೆ ಎದ್ದು ಸ್ನಾನ ಮಾಡ್ಕೊಂಡು ಆಶ್ರಮಕ್ಕೆ ಬರ್ತಾಯಿದ್ವಿ, ದತ್ತ ಜಯಂತಿ ಅಂದ್ಬಿಟ್ಟು ಬರ್ತಾಯಿದ್ವಿ. ಬಾಬಾ ಕಾರಲ್ಲಿ ಕೂತವ್ರೆ, ಲೇಡೀಸೆಲ್ಲ ಬಾಬನ ಕಾರು ಮುಂದೆ ಮಲಗಿಬಿಟ್ಟಿದ್ದಾರೆ. ಬಾಬಾ ನೀವು ಹೋಗಬೇಡಿ, ನೀವು ಹೋದರೆ ನಮ್ಮ ಮೇಲೆ ಕಾರು ನಮ್ಮ ಮೇಲೆ ಹೋಗಲಿ, ನಿಮ್ಮನ್ನು ಬಿಡಲ್ಲ. ಬಾಬಾ ಇಲ್ಲ ತಾಯಿ ಎದ್ದೋಳು, ನಾನು ಹೋಗ್ಬೇಕು, ನಂಗೆ ಬೇಜಾರಾಗ್ಬಿಟ್ಟೈತೆ. ಬಾಬಾ ಏನು ಹೇಳಿ, ನನ್ನ ಭಕ್ತರನ್ನ ಉಪವಾಸ ಮಲಗಿಸಿದ್ದೀರ, ನನ್ನ ಭಕ್ತನ ಉಪವಾಸ ಮಲಗಿಸಿದ್ದೀರ, ಅದಕ್ಕೆ ನನಗಿಷ್ಟು ಭಕ್ತರು ಉಪವಾಸ ಮಲಗಿಸಿದ ನಾನು ಹೋಗ್ತೀನಿ ಬಿಡಿ. ಇಲ್ಲ ಬಾಬಾ, ಯಾರು ಹೇಳಿ ಬಾಬಾ ಭಕ್ತ, ಯಾರು ಹೇಳಿ ಹೋಗಿ ನಾವು ಅವ್ರಿಗೆ ಇದು ಮಾಡ್ತೀವಿ ಹಂಗೆ ಹಿಂಗೆ. ಇಲ್ಲ ತಾಯಿ ಅಂತ. ಆಮೇಲೆ ನಮ್ಮ ದೊಡ್ಡಪ್ಪ ಎಲ್ಲ ನಾವು ಬಂದ್ವಿ. ಯಾಕೆ ಅಂದರೆ ಹಿಂಗೆ ಬಾಬಾ ಹೋಗ್ತೇನೆ ಬಿಜಾಪುರಕ್ಕೆ ಅಂತ ಕಾರಲ್ಲಿ ಕೂತ್ಬಿಟ್ಟವ್ರೆ ಭಕ್ತರೆಲ್ಲ, ದತ್ತ ಜಯಂತಿ ಇವತ್ತೇ ನೋಡಿ ಬಾಬಾ ಹಿಂಗೆ ಕೂತ್ಬಿಟ್ಟವ್ರೆ ಅಂತ. ಅವು ನಮ್ಮ ದೊಡ್ಡಪ್ಪ ಬಾಬಾ ಹಿಂಗೆ, ಇಲ್ಲಪ್ಪ ನನ್ನ ಭಕ್ತರು ಅಪ್ಪ ಅವ್ರದ್ದೇನು ತಪ್ಪಿಲ್ಲ, ನಾನೇ ಹೋದ್ವಿ, ಊಟ ಎಲ್ಲೂ ಸಿಗಲಿಲ್ಲ, ಬಿಸ್ಕೆಟ್ ತಕ್ಕೊಟ್ಟು ತಿಂದು ಮಲಗಿದ್ದೀವಿ, ಏನೋ ಬಿಸ್ಕೆಟ್ ತಿಂದು ಮಲಗಿದ್ದೀವಿ. ಆವಾಗ ಅಲ್ಲಿರೋ ಸರ್ ನೀವು ಉಪವಾಸ ಮಲಗಿದ್ರಾ, ಅಯ್ಯೋ ಬಾಬನ ಭಕ್ತರು ಅಂದ್ಬಿಟ್ಟು ಬಾಬಾ ತಪ್ಪಾಯಿತು ಅಂತ ಎಲ್ಲರೂ ಕೇಳಿಕೊಂಡು, ಬಾಬಾ ಬನ್ನಿ, ಅವ್ರಿಗೆ ಇಲ್ಲೆಷ್ಟು ದಿನ ಇರ್ತಾರೋ ಅಷ್ಟು ದಿನ ನಮ್ಮ ಆಶ್ರಮದಲ್ಲೇ ನಾವೇ ಅವ್ರಿಗೆ ಬೆಳಿಗ್ಗೆ ತಿಂಡಿ ಊಟ ಎಲ್ಲ ನಮ್ಮ ಆಶ್ರಮದಲ್ಲೇ ಮಾಡಾಕ್ತೀವಿ, ಇಲ್ಲ ಅವರೇ ಮಾಡ್ಕೊತೀವಿ. ಆಮೇಲೆ ಆಯಿತು ಅಂದ್ಬಿಟ್ಟು ಮತ್ತೆ ಬಾಬಾ ಬಂದರು, ದತ್ತ ಜಯಂತಿ ನಡೀತು. ಅವಾಗ ಹೇಳಿದ್ರು, ಹನುಮಂತರಾಜ್ ಅವರೇ ನೀವು ಎಷ್ಟು ದಿನ ಇರ್ತೀರೋ ಇಲ್ಲೇ ಅಡುಗೆ ಮಾಡಿ ಹಾಕ್ತೀವಿ, ಇಲ್ಲ ನಿಮ್ಮ ಅದೇ ಬೆಂಗಳೂರು ತಿಂಡಿ ಊಟ ಆ ಥರ ಬೇಕು ಅಂದರೆ ಐಟಮ್ ಏನು ತಂದು ಕೊಟ್ಬಿಡ್ತೀವಿ, ನೀವೇ ಮಾಡಿಕೊಂಡು ಮಾಡಿ. ಅಯ್ಯೋ ಪರವಾಗಿಲ್ಲ, ನೀವೇ ಏನೋ ಒಂದು ಹಾಕಿ. ಆಮೇಲೆ ಉಪ್ಪಿಟ್ಟು ಅದು ಇದು ಮಾಡಿದ್ದೆ ಡೈಲಿ ಒಂದೆರಡು ದಿವಸ ಇದ್ವಿ. ಆಮೇಲೆ ಬಂದ್ಬಿಟ್ವಿ. ಬಂದ್ವಿ ಹಿಂಗೆ. ಅದು ಏನಪ್ಪ ಅಂದರೆ ಬಾಬನ ಭಕ್ತರು ಉಪವಾಸ ಮಲಗಿದ್ರೆ ಎಷ್ಟು ಬಾಬಾ ಇದಾಗ್ತಾನೆ ಅಂತ. ಸೋಮವಾರ ರುದ್ರಮಣಿ, ಅದೇ ಶಿವಮ್ಮ ರುದ್ರಮಣಿ ಅವ್ರ ಮನೆಯಲ್ಲಿ ಭಜನೆ ಸ್ಟಾರ್ಟ್ ಆಯಿತು. ಅವತ್ತು ಫುಲ್ ಜಾಗನೇ ಇದ್ಬಿಟ್ರು ಬಾಬಾ. ಮಧ್ಯರಾತ್ರಿ 12:30ಏನೋ 11:30ಏನೋ 12 ಗಂಟೆನೋ ಎಲ್ಲ ಭಕ್ತರಿಗೂ ಚಹಾ ಮಾಡ್ತಾಯಿ ಅಂದರು ಶಿವಮ್ಮ ಅವ್ರಿಗೆ. ಆಮೇಲೆ ಭಕ್ತರು ಹೋಗಿ ಆ ಅಮ್ಮನಿಗೆ ಹೆಲ್ಪ್ ಮಾಡಿದ್ರು, ಚಹಾ ಮಾಡಿಕೊಂಡು ಬಂದರು. ಬಂದಮೇಲೆ ಎಲ್ಲರಿಗೂ ಚಹಾ ಕೊಟ್ಟರು. ಕುಡಿದ್ಬಿಟ್ಟು ಎಲ್ಲ ಕೂತ್ಕೊಂಡು ಅವಾಗ ನಮ್ಮ ದೊಡ್ಡಪ್ಪ ಬಾಬನ ಪವಾಡ ಅದೇ ಕತೆ ರೂಪದಲ್ಲಿ ಹೇಳ್ಕೊಂಡು ಇದು ಮಾಡ್ತಾಯಿದ್ರು. ಅದೇ ಇದಾಯಿತು. ಆಮೇಲೆ ಸ್ಟೌವು, ಗ್ಯಾಸ್ ಸ್ಟವ್, ಸೀಮೆಣ್ಣೆ ತಾಯಿಯ ಸೀಮೆಣ್ಣೆ ಸ್ಟವ್ ತೊಗೊಂಬಂದು, ಗ್ಯಾಸ್ ಸ್ಟವ್ ತೊಗೊಂಬಂದರು. ಅವಾಗೆಲ್ಲ ಗ್ಯಾಸ್ ಸ್ಟವ್ವೇ ಅಲ್ವಾ, ಹಿಂಗೆ ಪಂಪ್ ಹೊಡೆಯೋದು. ತೊಗೊಂಬಂದರು. ಸೀಮೆಣ್ಣೆ ಐತೆ ಬಾಬಾ, ಹಾಂ, ಅದನ್ನೆಲ್ಲ ಡಬ್ಬಿಗೆ ಹಾಕ್ಬಿಟ್ಟು ತಾಯಿ ಹಾಕಿದ್ರು.
ಸೀಮನೆ ಸ್ಟವ್,
ಚೆನ್ನಾಗಿ ತೊಳಿ, ಹಾಂ
ಸೀಮಣೆ ಎಲ್ಲ ಡಬ್ಬಿಗೆ ಹಾಕಿ ಅಂತ ಹೇಳಿದ್ರು. ಅಲ್ಲ, ಅದಲ್ಲ, ಸೀಮಣೆ ಎಲ್ಲ ಚೆಲ್ಲಿ.
ಹಾಂ ಡಬ್ಬಿಗೆ ಅಂದರೆ ಸೀಮೆಣ್ಣೆ ಡಬ್ಬಿಗೆ ಹಾಕ್ಬಿಡಿ. ಎಲ್ಲ ಕ್ಲೀನಾಗಿ ತೊಳ್ಕೊಂಡು ಖಾಲಿ ಡಬ್ಬಿ ಇತ್ತು ಸ್ಟವ್, ಖಾಲಿ ಸ್ಟವ್ ತೊಗೊಂಬಂದು, ಖಾಲಿ ಸ್ಟವ್ ತೊಗೊಂಬಂದರು. ಒರೆಸಿ ಕ್ಲೀನಾಗಿ ನೀರು ತುಂಬಿಸಿ ಅದರ ಅಂದರು. ನೀರು ತುಂಬಿಸಿದ್ರು. ಹಚ್ಚು ತಾಯಿ ಅಂದರು. ಹಚ್ಚಿದ್ರೆ ಸ್ಟವ್ ಹಚ್ಕೊಂಡ್ಬಿಡ್ತು. ಹಂಗೆ ಉರಿಲಿ ಅಲ್ಲೇ ಇಟ್ಬಿಡಿ ಅಂದರು. ಆವಾಗ ಅಲ್ಲೇ ಇದ್ದರು. ಆಮೇಲೆ ಎಲ್ಲ ನಾವು ಇದಾಯಿತು. ಆಮೇಲೆ ಸ್ವಲ್ಪ ಮಲ್ಕೊಳ್ಳಿ ಪಾಪ, ಎದ್ದಿದ್ದೀರಾ ನೋಡಿ ಬಾಬಾ ಅಲ್ಲೇ ಸಮಂತಕ ಮಣಿ ಒಬ್ಬ ಭಕ್ತಕ್ಕೆ ತೋರಿಸ್ಬೇಕಲ್ಲ, ಅದಕ್ಕೆ ಮಲ್ಕೊಳ್ಳಿ ನೀವು ಅಂತ 4 ಗಂಟೆನೋ 4:30ಏನೋ ಆಗಿತ್ತು, ಮಲ್ಕೊಳ್ಳಿ ಎಲ್ಲರೂ ಅಂದರು. ಆಯಿತು ಅಂದ್ಬಿಟ್ಟು ಎಲ್ಲ ಅಲ್ಲೇ ಮಲ್ಕೊಂಡ್ವಿ ಬಾಬನ ಹಾಲಲ್ಲೇ. ಬಾಬಾ ಅಲ್ಲೇ ಪೀಠದಲ್ಲಿ ಮಲಗಿದ್ರು, ನಾವು ಹಾಲಲ್ಲೇ ಮಲಗಿದ್ವಿ. ಅಲ್ಲಲ್ಲೇ ಅಲ್ಲಲ್ಲೇ ಮಲ್ಕೊಂಡ್ವಿ. ಮಲ್ಕೊಂಡ ತಕ್ಷಣ ಈ ವಸಂತ ನಗರದಲ್ಲಿ ಒಬ್ಬರಿದ್ದರು, ಇನಾಮದಾರ್ ಕಡೆಯವರೇ ಅವರು, ಅವ್ರ ಹೆಸರು ಏನೋ ಬರ್ತದೆ, ಲೇಡೀಸ್ ಒಬ್ಬರು ಇದ್ದರು. ಅವರು ಬಂದಿದ್ದರು, ಡಾಕ್ಟ್ರು ಅವರು. ಅವರು ಮಲಗಿದ್ರು. ತಾಯಿ ಎದ್ದೋಳು ಅಂದರು. ಆಕೆ ಎದ್ದು, ಏನು ಬಾಬಾ ನೋಡ್ತಾಯಿ ಅಂದು ಬಾಯಿ ತೆಗೆದ ತಕ್ಷಣ ಸಮಂತಕ ಮಣಿ. ಬಾಬಾ ಏನು ಬಾಬಾ ಮಣಿ ಇಷ್ಟು ಫಲ ಫಲ ಅಂತ ಐತೆ, ಏನು ಬಾಬಾ ಇದು? ಸಮಂತಕ ಮಣಿ ತಾಯಿ, ಕೃಷ್ಣ ಇದೇ ಸಮಂತಕ ಮಣಿ, ಹಾಗೆ ನೀವೇ ಕೃಷ್ಣ ಬಾಬಾ, ಎಲ್ಲ ನಾನೇ ತಾಯಿ.
ಆಮೇಲೆ ಅದು ಸಮಂತಕಮಣಿ ಆಕೆಗೆ ತೋರಿಸಿದ್ರು. ಅವರು ಬೆಳಿಗ್ಗೆ ಎದ್ದ ತಕ್ಷಣ ಎಲ್ಲರಿಗೂ ನೀವು ಮಲಗಿಸ್ಬಿಟ್ರು ಬಾಬಾ, ನನಗೆ ಸಮಂತಕಮಣಿ ದರ್ಶನ ಕೊಟ್ಟರು ಅಂತ. ಅಷ್ಟೆಲ್ಲ ಆಗಿ 8 ಗಂಟೆ 9 ಗಂಟೆ ಆದರೂ ಸ್ಟೌವ್ ಉರಿತಾನೇ ಇತ್ತು. ಆಮೇಲೆ ಅದು ಹಂಗೆ ಎಷ್ಟೊತ್ತು ಉರಿತದೆ ಉರಿಲಿ ತಾಯಿ ಅಂದ್ಬಿಟ್ಟು ಎಲ್ಲ ಭಕ್ತರೆಲ್ಲ ಹೋದರು. ಅದು ಮಧ್ಯಾಹ್ನದವರೆಗೂ ಉರಿತಂತೆ. ಹುರಿದ ಮೇಲೆ ಅದನ್ನು ಆಫ್ ಮಾಡಿ ಒಳಗಡೆ ಇಟ್ಕೊಂಡವ್ರೆ.